ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಸಾಮಾಜಿಕ ಪರಿಶೋಧನಾ ಘಟಕ ಉತ್ತರ ಕನ್ನಡ ಜಿಲ್ಲೆ, ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆ ವರದಿ ಮಂಡನೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Arlawad, ಹಳೆ ತಾಲೂಕು Haliyal, ಉತ್ತರ ಕನ್ನಡ ಜಿಲ್ಲೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜಾತ್ಯವಾರು ವಿದ್ಯಾರ್ಥಿಗಳ ಸಂಖ್ಯೆ: ಒಂದನೇ ತರಗತಿ ಪರಿಶಿಷ್ಟ ಪಂಗಡ ಎರಡು, ಇತರೆ ಹದಿಮೂರು, ಒಟ್ಟು ಹದಿನೈದು.
ಸರ್ ಕಡೆ ಕೊಡರಿ.
ಎರಡನೇ ತರಗತಿ ಪರಿಶಿಷ್ಟ ಪಂಗಡ ಎರಡು, ಇತರೆ ಹದಿನಾರು, ಒಟ್ಟು ಹದಿನೆಂಟು. ಮೂರನೇ ತರಗತಿ ಪರಿಶಿಷ್ಟ ಪಂಗಡ ಒಂದು, ಇತರೆ ಇಪ್ಪತ್ತು, ಒಟ್ಟು ಇಪ್ಪತ್ತೊಂದು. ನಾಲ್ಕನೇ ತರಗತಿ ಪರಿಶಿಷ್ಟ ಪಂಗಡ ಒಂದು, ಇತರೆ ಹತ್ತೊಂಬತ್ತು, ಒಟ್ಟು ಇಪ್ಪತ್ತು. ಐದನೇ ತರಗತಿ ಪರಿಶಿಷ್ಟ ಪಂಗಡ ಒಂದು, ಇತರೆ ಹದಿನಾಲ್ಕು, ಒಟ್ಟು ಹದಿನೈದು. ಆರನೇ ತರಗತಿ ಪರಿಶಿಷ್ಟ ಜಾತಿ ಎರಡು, ಪರಿಶಿಷ್ಟ ಪಂಗಡ ಒಂದು, ಇತರೆ ಮೂವತ್ತೆರಡು, ಒಟ್ಟು ಮೂವತ್ತೈದು. ಏಳನೇ ತರಗತಿ ಇತರೆ ಇಪ್ಪತ್ಮೂರು, ಒಟ್ಟು ಇಪ್ಪತ್ಮೂರು. ಒಟ್ಟು ಪರಿಶಿಷ್ಟ ಜಾತಿ ಎರಡು, ಪರಿಶಿಷ್ಟ ಪಂಗಡ ಎಂಟು, ಇತರೆ ನೂರ ಮೂವತ್ತೇಳು, ಒಟ್ಟು ನೂರ ನಲವತ್ತೇಳು. ಸಾಮಾಜಿಕ ಪರಿಶೋಧನೆ ಭೇಟಿಯ ದಿನದಂದು ದಾಖಲೆಯಲ್ಲಿರುವ ಮತ್ತು ಹಾಜರಿರುವ ಮಕ್ಕಳ ಸಂಖ್ಯೆ: ಒಂದನೇ ತರಗತಿ ದಾಖಲಾತಿ ಹನ್ನೊಂದು, ಗಂಡು ಐದು, ಹೆಣ್ಣು ಐದು, ಒಟ್ಟು ಹತ್ತು. ಎರಡನೇ ತರಗತಿ ದಾಖಲಾತಿ ಹದಿನೈದು, ಗಂಡು ಏಳು, ಹೆಣ್ಣು ಆರು, ಒಟ್ಟು ಹದಿಮೂರು. ಮೂರನೇ ತರಗತಿ ದಾಖಲಾತಿ ಹದಿನಾರು, ಗಂಡು ಏಳು, ಹೆಣ್ಣು ಒಂಬತ್ತು, ಒಟ್ಟು ಹದಿನಾರು. ನಾಲ್ಕನೇ ತರಗತಿ ಒಟ್ಟು ಹದಿನಾರು, ಎಂಟು ಗಂಡು, ಐದು ಹೆಣ್ಣು, ಒಂದು ವಿಶೇಷ ಚೇತನ ಮಗು, ಒಟ್ಟು ಹದಿನಾಲ್ಕು. ಐದನೇ ತರಗತಿ ಇಪ್ಪತ್ತೆರಡು ದಾಖಲಾತಿ, ಹತ್ತು ಗಂಡು, ಒಂಬತ್ತು ಹೆಣ್ಣು, ಒಟ್ಟು ಹತ್ತೊಂಬತ್ತು. ಆರನೇ ತರಗತಿ ಇಪ್ಪತ್ತಾರು ದಾಖಲಾತಿ, ಹದಿನೈದು ಗಂಡು, ಎಂಟು ಹೆಣ್ಣು, ಒಂದು ವಿಶೇಷ ಚೇತನ, ಇಪ್ಪತ್ನಾಲ್ಕು, ಒಟ್ಟು ಇಪ್ಪತ್ನಾಲ್ಕು. ಏಳನೇ ತರಗತಿ ದಾಖಲಾತಿ ಮೂವತ್ತೆರಡು, ಗಂಡು ಇಪ್ಪತ್ತೆರಡು, ಹೆಣ್ಣು ಎಂಟು, ಒಟ್ಟು ಇಪ್ಪತ್ನಾಲ್ಕು. ಒಟ್ಟು ದಾಖಲಾತಿ ನೂರ ಮೂವತ್ತೆಂಟು, ಗಂಡು ಎಪ್ಪತ್ತೈದು, ಹೆಣ್ಣು ಐವತ್ತೊಂದು, ವಿಶೇಷ ಚೇತನ ಎರಡು, ಒಟ್ಟು ನೂರ ಇಪ್ಪತ್ತಾರು. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ತ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರ ಹತ್ತು. ಶಾಲಾ ಅನುದಾನ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ಮೂರರಿಂದ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅರವತ್ತೆರಡು ಸಾವಿರದ ಐದುನೂರು. ಬ್ಯಾಂಕ್ ಬಡ್ಡಿ ಇಪ್ಪತ್ತಾರು ಆರು ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ಮೂರು ಮೂರು ಸಾವಿರದ ಒಂಬೈನೂರ ಅರವತ್ನಾಲ್ಕು. ಎಸ್ ಡಿ ಎಂ ಸಿ ತರಬೇತಿ ಅನುದಾನ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದುನೂರು. ಶೂ ಮತ್ತು ಸಾಕ್ಸ್ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ಮೂರು ನಲವತ್ತೊಂದು ಸಾವಿರದ ಏಳ್ನೂರು.
ಶೌಚಾಲಯ ಮತ್ತು ಕುಡಿಯುವ ನೀರು ಒಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದ್ ಹದಿನಾರು ಹದಿನಾರು ಸಾವಿರದ ಏಳ್ನೂರ ನಲವತ್ತೇಳು. ಶಿಕ್ಷಕರ ಅನುದಾನ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಳ್ನೂರ ಐವತ್ತು. ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿಮೂರು ಸಾವಿರದ ಐದುನೂರ ಐವತ್ತು. ವಿದ್ಯಾಂಜಲಿ ಫಲಕ ನಿರ್ವಹಣೆ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದುನೂರು. ಒಟ್ಟು ಬಿಡುಗಡೆಯಾದ ಅನುದಾನ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು. ಅನುದಾನ ಬಳಕೆಯಾದ ವಿವರ: ಶಾಲಾ ಅನುದಾನ ವೆಚ್ಚ ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅರವತ್ತೆರಡು ಸಾವಿರದ ಐದುನೂರು. ಶೂ ಮತ್ತು ಸಾಕ್ಸ್ ಇಪ್ಪತ್ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ನಲವತ್ತು ಸಾವಿರದ ಆರುನೂರ ತೊಂಬತ್ತೈದು. ನೀರು ಮತ್ತು ಸ್ವಚ್ಛತೆ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೆರಡು ಸಾವಿರದ ಏಳ್ನೂರ ಐವತ್ತು. ಸಮಗ್ರ ಶಿಕ್ಷಣ ಅನುದಾನದ ಉಳಿಕೆ ಉಳಿಕೆ ಮೊತ್ತ ಬಿಇಒ ಮತ್ತು ಬಿಆರ್ಸಿಗಳಿಗೆ ನೀಡಿದ್ದು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತ್ಮೂರು ಒಂದು ಲಕ್ಷ ಅರವತ್ತ್ಮೂರು ಸಾವಿರದ ಎರಡು ನೂರ ನಲವತ್ತೊಂದು. ವಿದ್ಯಾಂಜಲಿ ಫಲಕ ಅನುದಾನ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದುನೂರು. ವಿಶೇಷ ಚೇತನ ಮಕ್ಕಳ ಬೆಂಗಾವಲು ಭತ್ಯೆ ನೀಡಿರುವುದು ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿಮೂರು ಸಾವಿರದ ಐದುನೂರ ಐವತ್ತು. ಎಸ್ ಡಿ ಎಂ ಸಿ ತರಬೇತಿ ಅನುದಾನ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದುನೂರು. ಶಿಕ್ಷಕರ ಅನುದಾನ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಳ್ನೂರ ಐವತ್ತು. ಒಟ್ಟು ಖರ್ಚಾದ ಅನುದಾನ ಎರಡು ಲಕ್ಷ ತೊಂಬತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತಾರು. ಅಂತಿಮ ಶುಲ್ಕ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೈದು.